ಸೊ ಇನ್ನು ಈ ಒಂದು ಕಾರ್ನ ಸೈಡಿಂದ ನೋಡುವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳೋದಕ್ಕೆ ಮೇನ್ ಆಗಿರುವಂಥ ಕಾರಣ ಏನು ಅಂದ್ರೆ, ಈ ಒಂದು ಕಾರ್ಲಿರುವಂತಹ ಲಾಸ್ಟ್ Kia Seltos compare ಮಾಡಿದ್ರೆ ಇದು ಸ್ವಲ್ಪ ಅಂಡ್ ತುಂಬಾ ಪ್ರೀಮಿಯಂ ಆಗಿರುವಂತಹ ಇಂಟೀರಿಯರ್ ಅಂತ ಹೇಳ್ಬೋದು. ನಮಗೆ eight speaker. So finally finally ಇಂಡಿಯಾಗೆ Kia Seltos ನ ಸೆಕೆಂಡ್ ಜನರೇಷನ್ ಬಂದಿದೆ ಅಂತ ಹೇಳ್ಬೋದು. ಇದೊಂದು ಹೊಸ ಜನರೇಷನ್ ಕಾರ್ ಇದು. ಸೊ ನಾವು ಇಷ್ಟು ದಿನ ನೋಡಿರುವಂತಹ Kia Seltos ನ ಆ ಒಂದು ಕಾರ್ ಅಲ್ಲ. ಸೊ ನಮಗೆ ಅದು ಕೂಡ ಇರುತ್ತೆ ಅಂಡ್ ಈ ಒಂದು ಕಾರ್ ಕೂಡ ಇರುತ್ತೆ. ಆ ಕಾರಿಗೆ ಕಂಪೇರ್ ಮಾಡಿದ್ರೆ ಇದು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ನಮಗೆ ಹೊರಗಡೆಯಿಂದ ಆಗಿರ್ಬೋದು, ಒಳಗಡೆಯಿಂದ ಆಗಿರ್ಬೋದು, ತುಂಬಾ ರಿಚ್ ಪ್ರೀಮಿಯಂ ಲುಕ್ ನಮಗೆ ಈ ಒಂದು ಕಾರ್ ಕೊಡುತ್ತೆ. ಮೊದಲಿಗೆ ನಾವು ಗ್ರಿಲ್ ಬಗ್ಗೆ ಮಾತಾಡೋಣ. ನಮಗೆ ಒಂದು ಹಾರಿಸಾಂಟಲ್ ಆಗಿರುವಂತಹ ಗ್ರಿಲ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಹೊಸ ಡಿ ಆರ್ ಎಲ್ ಇದೆ ನಮಗೆ, ಹೊಸ L E D head lamp ಇದೆ ನಮಗೆ, ಸೆಕೆಂಡರಿ ಗ್ರಿಲ್ ಕೂಡ ಬರ್ತಾ ಇದೆ. ಅಂಡ್ ಈ ಒಂದು ಕಾರಲ್ಲಿ ಲೆವೆಲ್ ಟೂ ಪ್ಲಸ್ ಅಡಾಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನಾವಿಲ್ಲಿ ನೋಡಬಹುದು, ಅದರ ರೇಡಾರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಕಿಯಾ ಲೋಗೋ ನಮಗೆ ಇದ್ರಲ್ಲಿ ಬರುತ್ತೆ. ಅಂಡ್ ಇನ್ನು ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡಬೇಕು, ತುಂಬಾ ಸಟಲ್ ಆಗಿರುವಂತಹ ಡಿಸೈನ್ ಅಂತ ಹೇಳ್ಬೋದು. ಯಾವುದೇ ರೀತಿ ಬಾನೆಟ್ ನ ಲೈನ್ಸ್ ನ ನೋಡಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ, ಎರಡು ಬಾನೆಟ್ ಲೈನ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇನ್ನು ಈ ಒಂದು ಕಾರ್ನ ಸೈಡ್ ಇಂದ ನೋಡುವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳೋದಕ್ಕೆ ಮೇನ್ ಆಗಿರುವಂತಹ ಕಾರಣ ಏನು ಅಂದ್ರೆ, ಈ ಒಂದು ಕಾರ್ ಇರುವಂತಹ ಅಲಾಯ್ ವೀಲ್ಸ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಏಯ್ಟೀನ್ ಇಂಚಿನ ವೀಲ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಯಾನೋ ಬ್ಲಾಕ್ ಕಲರ್ ಫಿನಿಶ್ ಅಲ್ಲಿ ಆಗಿರುವಂತಹ ಒಂದು ಬಾಡಿ ಕ್ಲಾಡಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಇನ್ ಓವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರಲ್ಲಿ ನಮಗೆ body colour plus piano black colour ನ ಒಂದು ಓವರ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಒಂದು ಇಂಡಿಕೇಟರ್ಸ್ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ. So three sixty degree camera ಕೂಡ ಇದ್ರಲ್ಲಿ ಬರುತ್ತೆ. ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ಇದೆ. ವಿಂಡೋ ಟ್ರಿಮ್ ಕೂಡ ನಮಗೆ ಈ ಒಂದು ಪಿಯಾನೋ ಬ್ಲಾಕ್ ಕಲರ್ ಅಲ್ಲಿ ಫಿನಿಶ್ ಆಗಿದೆ. ನಾನ್ ಫಂಕ್ಷನಲ್ ರೂಫ್ ರೈಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಬಿ ಪಿಲ್ಲರ್ ನಮಗೆ ಮ್ಯಾಟ್ ಬ್ಲಾಕ್ ಅಲ್ಲಿ ಫಿನಿಶ್ ಆದ್ರೆ ಇಲ್ಲಿ ನಮಗೆ ಎ ಪಿಲ್ಲರ್ ನಮಗೆ ಗ್ಲಾಸಿಯಲ್ಲಿ ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ನ ಹಿಂದ್ಗಡೆ ಬರೋಣ. ಅದಕ್ಕಿಂತ ಮುಂಚೆ ಇದ್ರಲ್ಲಿ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ನೀವು ನೋಡ್ಬೋದು ಹೇಗಿದೆ ಅಂತ. ಫ್ಯೂಯಲ್ ಲಿಡ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ನಮಗೆ ಇದರಲ್ಲಿ connected star map tail lamp ಕೂಡ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಸೆಲ್ಟೋಸ್ನ ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ. ಕಿಯಾ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲೊಂದು ಕ್ಯಾಮ್ರಾ ಇದೆ. ಅಂಡ್ ಮೇಲೆ ನಮಗೆ ಶಾರ್ಕ್ ಫಿನ್ ಆಂಟೆನಾ ಇದೆ. ಒಂದು ಸ್ಪಾಯ್ಲರ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಇದೆ. ಅಂಡ್ ಇಲ್ಲಿ ನಮಗೆ ಒಳಗಡೆ ಒಂದು ವೈಪರ್ನ ಕೂಡ ಅವರು ಇಟ್ಟಿದ್ದಾರೆ. ವಿಂಡ್ಶೀಲ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಯರ್ ಅಲ್ಲಿ ನಮಗೆ ಡಿಫಾಗರ್ಸ್ ಕೂಡ ಬರ್ತಾ ಇದೆ. ಅಂಡ್ ಇದರ ಒಂದು ಬೂಟ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ನೋಡ್ಬೋದು ಹೇಗಿದೆ ಅಂತ. ಸೊ ತುಂಬಾ ವಿಶಾಲವಾಗಿರುವಂತಹ ಬೂಟ್ ಸ್ಪೇಸ್ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ನಾಲ್ಕು ಜನ ಹೋಗುವಾಗ ಇಲ್ಲ ಐದು ಜನ ಹೋಗುವಾಗ ಎಲ್ಲ ಒಂದು ಲಗೇಜನ್ನ ಇದ್ರಲ್ಲಿ ಇಟ್ಕೊಂಡು ನೀವು ಆರಾಮಾಗಿ ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು. ನಾವಿದ್ದೀವಿ ಹೊಸ Kia Seltos ಒಳಗಡೆ. ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿರುವಂಥ ಒಂದು ಪ್ರೀಮಿಯಂ ಆಗಿರುವಂಥ ಇಂಟೀರಿಯರ್ ಅಂತ ಹೇಳ್ಬೋದು. ನೀವು ನೋಡ್ತಿರುವಂಥ ಸ್ಕ್ರೀನ್ ಆಗಿರ್ಬೋದು, double D cut steering wheels ಆಗಿರ್ಬೋದು, ಅಡಾಸ್ನ ಈ ಒಂದು ಕಂಟ್ರೋಲ್ಸ್ ಆಗಿರ್ಬೋದು, ನಮಗೆ ಇಲ್ಲಿರುವಂಥ ಮೀಡಿಯಾನ ಕಂಟ್ರೋಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಸಿಗುತ್ತೆ. ಸೊ ಇದ್ರಲ್ಲಿ ಆಕ್ಚುಲಿ ಸ್ಪೇಸ್ ಕೂಡ ಸ್ವಲ್ಪ ಜಾಸ್ತಿ ಆಗಿದೆ. ನಾವು ಲಾಸ್ಟ್ ಕಿಯಾ ಸೆಲ್ಟೋಸಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಸ್ಪೇಸ್ ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ, ಇಲ್ಲಿ ನಿಮಗೆ ಎ ಸಿ ಕಂಟ್ರೋಲ್ ಸಿಗುತ್ತೆ, ಟೆಂಪ್ರೇಚರ್ನ ಕಂಟ್ರೋಲ್ ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಅದು ಆಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಆ್ಯಂಡ್ ಇಲ್ಲಿ ನೋಡ್ತಿರುವಂಗೆ ಫಿಸಿಕಲ್ ಬಟನ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಮೀಡಿಯಾ ಆಗಿರ್ಬೋದು, ಸೆಟಪ್ ಆಗಿರ್ಬೋದು, ಸರ್ಚ್ ಆಗಿರ್ಬೋದು, ಮ್ಯಾಪ್ ಎಲ್ಲನೂ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು ಫಿಸಿಕಲ್ ಬಟನಲ್ಲಿ. ಅದೇ ರೀತಿ ಟೆಂಪ್ರೇಚರ್ ಕಂಟ್ರೋಲ್ ಕೂಡ ನಮಗೆ ಇಲ್ಲೂ ಸಿಗುತ್ತೆ. ಆ್ಯಂಡ್ ಇಲ್ಲೂ ಕೂಡ ನಮಗೆ ಫಿಸಿಕಲ್ ಬಟನ್ ಆಗಿ ಸಿಗುತ್ತೆ. ಇಲ್ಲಿ ನಮಗೆ ಮೂರು ಚಾರ್ಜಿಂಗ್ it's ನಮಗೆ ಸಾಕೆಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ವೈರ್ಲೆಸ್ ಚಾರ್ಜರ್ ಕೂಡ ನಮಗೆ ಸಿಗ್ತಾ ಇದೆ. ಗಿಯರ್ ನಾಬ್ ನಮಗೆ ಇಲ್ಲಿದೆ. ಆ್ಯಂಡ್ ಇಲ್ಲಿ ನಮಗೆ ಆಟೋ ಹೋಲ್ಡ್ ಆಗಿರ್ಬೋದು, ಇಂಜಿನ್ನ ಪವರ್ ಆ್ಯಂಡ್ ಸ್ಟಾರ್ಟ್ ಅಂಡ್ ಸ್ಟಾಪ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಆಟೋ ಹೋಲ್ಡು, ಪಾರ್ಕಿಂಗ್ ಕ್ಯಾಮ್ರಾ ಎಲ್ಲನೂ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದಿಷ್ಟು ಇಲ್ಲಿ. ಆ್ಯಂಡ್ ಇಲ್ಲಿ ನೋಡುವಾಗ ನಮಗೆ ವಿಂಡೋದಲ್ಲಿ ನಮಗೆ ಇರುವಂತಹ ಎಲ್ಲ ಕಂಟ್ರೋಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ವಿಂಡೋ ಕಂಟ್ರೋಲ್ ಸಿಗುತ್ತೆ, ಲಾಕ್ ಅನ್ಲಾಕ್ ಆಗಿರ್ಬೋದು, ನಮಗೆ ಓವರ್ ಅಡ್ಜಸ್ಟ್ಮೆಂಟ್ ಆಗಿರ್ಬೋದು, ಅದೆಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲಿ ಎರಡು ಮೆಮೊರಿ ಫಂಕ್ಷನ್ ಸಿಗುತ್ತೆ ನಿಮಗೆ. ಒಳಗೆ ಬಂದ ಕೂಡಲೇ ನಿಮಗೆ ಅದು welcome ಮಾಡುತ್ತೆ. ಆ್ಯಂಡ್ ಇಲ್ಲಿ ವೆಂಟಿಲೇಟೆಡ್ ಸೀಟ್ನ ಒಂದು ಬಟನ್ ನಿಮಗೆ ಇಲ್ಲಿ ನೋಡ್ಬೋದು. ಆ್ಯಂಡ್ ಗನ್ ಮೆಟಲ್ ಕಲರ್ನಲ್ಲಿ ಫಿನಿಶ್ ಆಗಿರುವಂತಹ ಡೋರ್ ಓಪನ್ ನಮಗೆ ಇಲ್ಲಿ ಸಿಗುತ್ತೆ. ಇದಿಷ್ಟು ನಮಗೆ ಇಲ್ಲಿ ಸಿಗೋದು. ಆ್ಯಂಡ್ ಇನ್ನೊಂದು ವಿಷಯ ನಿಮಗೆ ತೋರಿಸಬೇಕು, ಇಲ್ಲಿ ನಮಗೆ ಪ್ಯಾಡಲ್ ಶಿಫ್ಟರ್ಸ್ ಕೂಡ ಸಿಗ್ತಾ ಇದೆ. ಇದಿಷ್ಟು ನಮಗೆ ಒಳಗಡೆ ಸಿಗುವಂಥದ್ದು. ಆ್ಯಂಡ್ ಒಳಗಡೆ ಬೇರೆ ನಿಂತು ನೋಡುವಾಗ ಸಾಫ್ಟ್ ಆಗಿರುವಂಥ ಒಂದು ಸೀಟ್ ಆಗಿರ್ಬೋದು ನಮಗೆ. ಆ್ಯಂಡ್ ಸಖತ್ತಾಗಿರುವಂತಹ ಒಂದು ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. And dual pane panoramic sunroof ನಮಗೆ ಇಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಇದರ ಇಂಟೀರಿಯರ್ ನಮಗೆ ಇಷ್ಟೊಂದು ಸ್ಪೇಷಿಯಸ್ ಆಗಿ ಸಿಗುತ್ತೆ. ಸೊ ಐದು ಜನ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಆ್ಯಂಡ್ ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥದ್ದು. ಆ್ಯಂಡ್ ಇಲ್ಲಿ ನಮಗೆ ಚಾರ್ಜಿಂಗ್ ನ ಸಾಕೆಟ್ ಕೂಡ ನಮಗೆ ಇಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟು ನಮಗೆ ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಆ್ಯಂಡ್ ಹಿಂದ್ಗಡೆ ಹೋಗಿ ಅಲ್ಲಿ ಏನೇನು ಸಿಗುತ್ತೆ ಅಂತ ನೋಡೋಣ. ನಾವಿದೀವಿ ಈ ಒಂದು ಸೆಕೆಂಡ್ ರೋ ಸೀಟ್ ಅಲ್ಲಿ. ಸೆಕೆಂಡ್ ರೋ ಸೀಟ್ ಕೂಡ ಅಷ್ಟೇ ನಮಗೆ ತುಂಬಾ ವಿಶಾಲವಾಗಿರುವಂತಹ ಸೀಟ್ಸ್ ಅಂತ ಹೇಳ್ಬೋದು. ಮೂರು ಜನ ಆರಾಮಾಗಿ ಕೂರ್ಬೋದು. ಇಲ್ಲಿ ಒಂದು ಹ್ಯಾಂಡ್ ರೆಸ್ಟ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಮೂರು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ, ನೀವು ಇಲ್ಲಿ ನೋಡ್ತಿರೋ ಹಂಗೆ. ಅಂಡ್ ಇಲ್ಲಿ ನಮಗೆ ಎ ಸಿ ವೆಂಟ್ ಸಿಗ್ತಾ ಇದೆ. ಒಂದು ಚಾ ಒಂದು ಸ್ಟೋರೇಜ್ ಸ್ಪೇಸ್ ಅಂತ ಹೇಳ್ಬೋದು. ಚಾರ್ಜ್ ಮೊಬೈಲ್ನೆಲ್ಲ ನಮಗೆ ಇದ್ರಲ್ಲಿ ಇಡ್ಬೋದು. ಅಂಡ್ ಇಲ್ಲಿ ನಾವು ಡೋರ್ ಪಾಕೆಟ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ನಾನು ಅವಾಗಲೇ ಹೇಳಿದ್ದೀನಿ, ಇಲ್ಲೊಂದು ಚಾರ್ಜಿಂಗ್ ಸಾಕೆಟ್, ಇಲ್ಲೊಂದು ಚಾರ್ಜಿಂಗ್ ಸಾಕೆಟ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದಿಷ್ಟು ನಮಗೆ ಈ ಒಂದು ಕಾರ್ನ ಹಿಂದ್ಗಡೆ ಸಿಗುವಂಥದ್ದು. ಅಂಡ್ ತುಂಬಾ ಪ್ರೀಮಿಯಂ ಆಗಿರುವಂತಹ ಇಂಟೀರಿಯರ್ ಅಂತ ಹೇಳ್ಬೋದು. ನಮಗೆ ಏಯ್ಟ್ ಸ್ಪೀಕರ್ ಬೋಸ್ನ ಆಡಿಯೋ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಲೆವೆಲ್ ಟೂ ಪ್ಲಸ್ ಅಡಾಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ಟೋಟಲ್ ಆಗಿ ಹೇಳಬೇಕು ಅಂದ್ರೆ ಸಖತ್ತಾಗಿರುವಂತಹ ಮಾಡರ್ನ್ ಆಗಿರುವಂತಹ ಒಂದು ಫೀಚರ್ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ನಮಗೆ ಅಲ್ಲಿ ಆಂಬಿಯಂಟ್ ಲೈಟಿಂಗ್ ಕೂಡ ನಾವು ನೋಡ್ಬೋದು, ನೀವು ಅಲ್ಲಿ ನೋಡ್ತಿರಲ್ಲ ಅದು. ಅಂಡ್ ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥದ್ದು. ಟ್ರಾವೆಲ್ ಎಲ್ಲ ಮಾಡುವಾಗ ಒಂದೊಳ್ಳೆ ಬೆಳಕಿಗೆ ನಮಗೆ ಈ ಒಂದು ಪ್ಯಾನೋರಾಮಿಕ್ ಸನ್ರೂಫ್ ಕೂಡ ನಮಗೆ ಸಿಗುತ್ತಿದೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಇಲ್ಲಿ ಸಿಗುವಂಥದ್ದು. ಗ್ರಾಬ್ ಹ್ಯಾಂಡಲ್ಸ್ ನಮಗೆ ಇಲ್ಲಿದೆ. ಅಂಡ್ ಇಲ್ಲಿ ನಮಗೆ ಒಂದು ಲೈಟ್ ಕೂಡ ಸಿಗ್ತಾ ಇದೆ. ಟೋಟಲ್ ಹೇಳಬೇಕು ಅಂದ್ರೆ ನಮಗೆ ಈ ಒಂದು ಕಾರ್ನ ಒಳಗಡೆ ಸಿಕ್ಕಾಪಟ್ಟೆ ಪ್ರೀಮಿಯಂ ಆಗಿರುವಂತಹ ಫೀಚರ್ಸ್ ನಮಗೆ ಸಿಗ್ತಾ ಇದೆ. ಈ ಒಂದು ಕಾರ್ನ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರ್ ನಮಗೆ ಮೂರು ಎಂಜಿನ್ ಆಪ್ಷನ್ ಸಿಗ್ತಾ ಇದೆ. ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಸಿಗ್ತಾ ಇದೆ, ಟರ್ಬೋ ಪೆಟ್ರೋಲ್ ಕೂಡ ಸಿಗ್ತಾ ಇದೆ, ಅದೇ ನಮಗೆ ಡೀಸೆಲ್ ಕೂಡ ಸಿಗ್ತಾ ಇದೆ. ನ್ಯಾಚುರಲಿ ಆಸ್ಪಿರೇಟೆಡ್ ನಮಗೆ ನೂರ ಹದಿನಾರು ಪಿ ಎಸ್ ಸಿಗುತ್ತೆ, ನೂರ ಹದಿನೈದು ಪಿ ಎಸ್ ಸಿಗುತ್ತೆ. ಡೀಸೆಲ್ ಅಲ್ಲಿ ನಮಗೆ ನೂರ ಹದಿನಾರು ಪಿ ಎಸ್ ಸಿಗುತ್ತೆ. ಅದೇ ರೀತಿ ನಮಗೆ ಟರ್ಬೋ ಪೆಟ್ರೋಲ್ ಅಲ್ಲಿ ನಮಗೆ ನೂರ ಅರವತ್ತು ಪಿ ಎಸ್ ನ ಈ ಒಂದು ಪವರ್ನ ಈ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಪವರ್ ಅಲ್ಲಿ ಯಾವುದೇ ರೀತಿಯಾದಂತಹ ಚೇಂಜಸ್ ಆಗಿಲ್ಲ. ನಮಗೆ ಹಳೆ ಒಂದು ಸೆಲ್ಟೋಸ್ ಅಲ್ಲಿ ಸಿಕ್ಕಿದಂತಹ ಅದೇ ಒಂದು ಪವರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದೇ ಒಂದು ಎಂಜಿನ್ ಆಪ್ಷನ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ನಾಲ್ಕು ವೇರಿಯಂಟ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇನ್ನೂ ಕೂಡ ಪ್ರೈಸ್ ಅನೌನ್ಸ್ ಆಗಿಲ್ಲ. ಜನವರಿ ಎರಡಕ್ಕೆ ಈ ಒಂದು ಕಾರ್ನ ಪ್ರೈಸ್ ಅನೌನ್ಸ್ ಆಗುತ್ತೆ. ಅಂಡ್ ಆ ಒಂದು ಟೈಮಲ್ಲಿ ಇದರ ಪ್ರೈಸ್ ಎಷ್ಟಿರುತ್ತೆ ಅನ್ನೋದು ತುಂಬಾ ಕುತೂಹಲ ಮೂಡಿಸಿದೆ ಎಲ್ರಿಗೂ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.